Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಹಾಗೆಯೇ May 1, 2025, ಇದೇ May 1 ಮನಿ ಅಟ್ರಾಕ್ಷನ್ ಕ್ಲಾಸ್ನ ನಾನು ಮಾಡ್ತಾ ಇದ್ದೀನಿ. ಈ ವರ್ಕ್ಶಾಪ್ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಇರುತ್ತೆ. ಯಾರೆಲ್ಲ ಅಟೆಂಡ್ ಮಾಡ್ತಿರೋ ಹನುಮಾನ್ ಕಾಯಿನ್ ನಾನು ಕೊಡ್ತಾ ಇದ್ದೀನಿ. ಇದು ಫಸ್ಟ್ ಟೈಮ್ ನಾನು ಕೊಡ್ತಾ ಇರೋವಂಥದ್ದು. ಯಾಕೆ ಅಂದರೆ 2025 ಹನುಮಂತನ ಇಯರ್ ಆಗಿರುತ್ತೆ. ಹನುಮಾನ್ ಕಾಯಿನಿಂದ you can attract more money. ನಾನು ಇಲ್ಲಿ ತೋರಿಸ್ತಾ ಇಲ್ಲ ಆ ಕಾಯಿನ್ನ. ಯಾರು ಅಟೆಂಡ್ ಮಾಡ್ತಾರೋ ಅವರಿಗೆ ಅದು ನನ್ನ ಕಡೆಯಿಂದ ಫ್ರೀಯಾಗಿ ನಿಮಗೆ ಕೊಡ್ತಾ ಇರೋದು. ಲಾಸ್ಟ್ ಟೈಮ್ ಮನಿ ಅಟ್ರಾಕ್ಷನ್ ಕ್ಲಾಸಲ್ಲಿ ಝೀಬೋ ಕಾಯಿನ್ ಕೊಟ್ಟಿದ್ದೆ, ಈ ಸತಿ ಹನುಮಾನ್ ಕಾಯಿನ್ ಕೊಡ್ತೀನಿ. ಜೊತೆಗೆ ಒಂದಷ್ಟು ಮ್ಯಾಜಿಕ್ ಶೋ ಸಹ ಇರುತ್ತೆ ಆ್ಯಂಡ್ ಅವರ ಹೀಲಿಂಗ್ ಇರುತ್ತೆ. ಮಕ್ಕಳನ್ನ ಕರ್ಕೊಂಡು ಬರ್ತೀರಾ ಅಂದರೆ 8 ವರ್ಷದ ಒಳಗಡೆ ಮಕ್ಕಳಿಗೆ ಫ್ರೀ ಇರುತ್ತೆ. And yes, one day full ಇರುತ್ತೆ. ಲಂಚ್, ಟೀ, ಸ್ನ್ಯಾಕ್ಸ್ ಎಲ್ಲ ವ್ಯವಸ್ಥೆನೂ ಇರುತ್ತೆ. You have to come. ತುಂಬ ಜನ ನನ್ನ ಕಂಪ್ಲೇಂಟ್ ಮಾಡ್ತಾರೆ, ಸಾಲ ತೀರ್ಸೋಕ್ಕಾಗ್ತಿಲ್ಲ, ಮನಿ ಅಟ್ರಾಕ್ಟ್ ಆಗ್ತಿಲ್ಲ, ದುಡ್ಡು ಮಾಡೋಕ್ಕಾಗ್ತಿಲ್ಲ. ಹಾಗಿದ್ರೆ ಏನು ಬ್ಲಾಕ್ ಆಗ್ತಿದೆ ನಿಮ್ಮ ಜೀವನದಲ್ಲಿ, ಅದನ್ನು ಹೇಗೆ ಕ್ಲಿಯರ್ ಮಾಡ್ಕೊಳ್ಳೋದು? ಇದಕ್ಕೆಲ್ಲ ಚಿಕ್ಕ ಚಿಕ್ಕ ಟೆಕ್ನಿಕ್ಸ್ ಇರುತ್ತೆ, ಅದನ್ನು ನೀವು ಅಪ್ಲೈ ಮಾಡಬೇಕಾಗತ್ತೆ. ಒಂದೇ ಪ್ಯಾಟ್ರನಲ್ಲಿ ನೀವು ಮನಿ ಇಶ್ಯೂನ ಸಾಲ್ವ್ ಮಾಡೋಕ್ಕಾಗೋದಿಲ್ಲ, because ಗ್ರಹಗತಿ ಚೇಂಜ್ ಆಗತ್ತೆ, ಇಯರ್ ನಂಬರ್ಸ್ ಚೇಂಜ್ ಆಗತ್ತೆ. ಅದ್ರ ಪ್ರಕಾರ ಟೆಕ್ನಿಕ್ಸ್ನೂ ಸಹ ಚೇಂಜ್ ಮಾಡ್ಕೋಬೇಕು. ನೀವು ಪ್ರೇಯರ್ಸ್ ಮುಂಚೆಯಿಂದನೂ ಮಾಡ್ತಾ ಇದ್ದೀರಾ, ಈಗಲೂ ಮಾಡ್ತಿದ್ದೀರಾ, ಆದರೂ ಪ್ರಾಬ್ಲಮ್ಸ್ ಸಾಲ್ವ್ ಆಗ್ತಿಲ್ಲ ಅಂತಂದರೆ you have to change pattern. So ಈ ಎಲ್ಲ ಟೆಕ್ನಿಕ್ಸ್ನ ನಾನು ಆ ಒಂದು ದಿನದ ವರ್ಕ್ಶಾಪ್ನಲ್ಲಿ ಹೇಳ್ಕೊಡ್ತೀನಿ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಬಹುದು. ನನ್ನ ವಾಟ್ಸಪ್ ನಂಬರ್ ಮೆನ್ಷನ್ ಮಾಡಿರ್ತೀನಿ. ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿ ಜಾಯಿನ್ ಆಗಬಹುದು. ಇನ್ಸ್ಟಾ ಸ್ಟೋರಿಯಲ್ಲೂ ನಾನು ಪೋಸ್ಟ್ ಮಾಡಿದ್ದೀನಿ. ಇವತ್ತಿನ ಟಾಪಿಕ್ ಅವರ ಉದ್ದೇಶ ನಿಮ್ಮ ಕಡೆಗೆ ಏನಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಈ ರೀಡಿಂಗಿಗಾಗಿ 2 ಪೈಲ್ ಇಟ್ಟಿದ್ದೀನಿ, 2 ಕ್ಯಾಂಡಲ್ಸ್ನ ಇಟ್ಟಿದ್ದೀನಿ. Number 1 purple colour candle, number 2 blue colour candle. ನಿಮಗೆ ಈ ಡೆಕ್ ಅಟ್ರಾಕ್ಟ್ ಆಗ್ತಿದ್ರು ಪರವಾಗಿಲ್ಲ, ಡೆಕ್ನಾದರೂ ಚೂಸ್ ಮಾಡಿ. ಇದ್ರ ಪ್ರಕಾರ ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello, group 1, pile number 1, ಯಾರು ಪರ್ಪಲ್ ಕಲರ್ ಕ್ಯಾಂಡಲ್ನ ಚೂಸ್ ಮಾಡಿದ್ರಿ? ನಿಮ್ಮ ವ್ಯಕ್ತಿಯ ಉದ್ದೇಶ. ಈ ಒಂದು ರೀಡಿಂಗ್ ನೋಡುವಾಗ ಅವರ ಹೆಸರನ್ನು ನಿಮ್ಮ ಮನಸ್ಸಲ್ಲಿ 3 ಟೈಮ್ಸ್ ಹೇಳ್ಕೊಳ್ಳಿ.
Ace of Cups, High Priestess, Eight of Pentacles, Page of Pentacles, Three of Pentacles. Bottom of the deck, Ace of Swords. ಆ ವ್ಯಕ್ತಿಯ ಉದ್ದೇಶ ವೆರಿ ಕ್ಲಿಯರ್. ನಿಮ್ಮ ಲೈಫಿಗೆ ಅವ್ರು ಬರೋಷ್ಟೊತ್ತಿಗೆ ನಿಮ್ಮ ಪಾಸ್ಟ್ ಇತ್ತು, ಅಥವಾ ಈ ವ್ಯಕ್ತಿ ಬಂದ ಮೇಲೆ ನಿಮ್ಮ ಪಾಸ್ಟ್ನ ಕ್ಲಿಯರ್ ಆಗೋದಕ್ಕೆ ಹೆಲ್ಪ್ ಆಯಿತು. ಅಗೇನ್ ಈ ವ್ಯಕ್ತಿ ನಿಮ್ಮ ಜೊತೆಗಿದ್ದಾಗ, ನಿಮ್ಮ ಹತ್ರ ಟೈಮ್ ಸ್ಪೆಂಡ್ ಮಾಡಬೇಕಾದ್ರೆ ಹೇಳೋ ಅಂಥದ್ದು, ನನ್ನ ಜೀವನದಲ್ಲಿ ಯಾರೆಲ್ಲ ಇದ್ದಾರೋ ಅವ್ರಿಗಿಂತ ಜಾಸ್ತಿ ನಾನು ನಿನ್ನನ್ನು ಪ್ರೀತಿ ಮಾಡ್ತೀನಿ, ನಿನ್ನನ್ನು ನಾನು ಅಷ್ಟು ಪ್ರೀತಿಯಲ್ಲಿ ನಂಬಿದ್ದೀನಿ ಅನ್ನುವಂಥದ್ದನ್ನು ಈ ವ್ಯಕ್ತಿ ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ. ಈ ವ್ಯಕ್ತಿಗೆ ಹಣಕಾಸಿನ ಸಮಸ್ಯೆ ಇದೆ, ಜೊತೆಗೆ ಇತ್ತೀಚೆಗೆ ಆರೋಗ್ಯದ ಸಮಸ್ಯೆ ಕೂಡ ಕಾಡ್ತಾ ಇದೆ. ಇದರಿಂದ ಅವರ ಫೈನಾನ್ಷಿಯಲ್ ಸ್ವಲ್ಪ ಎಫೆಕ್ಟ್ ಆಗ್ತಿದೆ. ತುಂಬ ಸತಿ ಅವ್ರು ಹೇಳ್ತಾ ಇರ್ತಾರೆ, ನಾನು ನಿನಗೋಸ್ಕರನೇ ಪ್ರೇಯರ್ ಮಾಡಿದ್ದು, ನೀನು ನನ್ನ ಲೈಫಲ್ಲಿ ಬರಲಿ ಅಂತ ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೆ, ಅಥವಾ ತಿರುಪತಿಗೆ ಹೋಗಿ ಮುಡಿ ಕೊಟ್ಟೆ, ಅಥವಾ ನಾನು ಮಾದೇಶ್ವರ ಬೆಟ್ಟ ಹತ್ತಿದೆ, ಸಮಥಿಂಗ್ ರಿಲೇಟೆಡ್ ಟು ರಿಚುವಲ್ಸ್. ಈ ವ್ಯಕ್ತಿ ಹೇಳೋ ಅಂಥದ್ದು, ನೀನು ಯಾವಾಗ ಮಾತಾಡ್ತಿರ್ಲಿಲ್ಲ, ನೀನು ಯಾವಾಗ ನನ್ನ ಜೊತೆಗಿರಲಿಲ್ಲ, ಆವಾಗ ನಾನು ಈ ಥರ ಮಾಡಿದೆ, ಆಗೆಲ್ಲ ನಾನು ಈ ಥರ ರಿಚುವಲ್ ಮಾಡಿದ್ದೀನಿ, ನಿನ್ನನ್ನು ನಾನು ಮನಸಾರ ಪ್ರೀತಿಸ್ತೀನಿ, ನನ್ನ ಮನಸ್ಸಲ್ಲಿ ನಿನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನೋ ಅಂಥ ರೀತಿಯಲ್ಲಿ ಈ ವ್ಯಕ್ತಿ ಬಿಹೇವ್ ಮಾಡ್ತಾರೆ. ಆದರೆ ಅವರ ಮದರ್ ಇವರನ್ನು ಕಂಟ್ರೋಲ್ ಮಾಡ್ತಿದ್ದಾರೆ. ಅವರ ತಾಯಿಯ ಮಾತನ್ನು ಇವರು ಜಾಸ್ತಿ ಕೇಳ್ತಾ ಇದ್ದಾರೆ. ಮೇ ಬಿ ಪ್ರೀತಿಯಲ್ಲಿ ಅಥವಾ ಈಗ ಮದುವೆಯ ವಿಷಯ ಡಿಸ್ಕಷನ್ ನಡೀತಾ ಇರಬಹುದು. ಈ ವ್ಯಕ್ತಿಗೆ ಅವರ ತಾಯಿಯ ಮಾತು ಏನು ಹೇಳ್ತಿದಾರೋ ಹಾಗೇನೆ ಆ್ಯಕ್ಷನ್ ತಗೊಳ್ಳುವಂಥದ್ದು. ಈ ವ್ಯಕ್ತಿಗೆ ಅವರ ಫ್ಯಾಮಿಲಿ ಮುಂದೆ ನಿಮ್ಮ ಬಗ್ಗೆ ಓಪನ್ ಅಪ್ ಆಗಿ ಮಾತಾಡೋಕ್ಕಾಗ್ತಿಲ್ಲ. ಬದಲಿಗೆ ಇವ್ರು ಹೇಳ್ತಾ ಇರೋವಂಥದ್ದು, ನಾನು ನನ್ನ ಕರ್ತವ್ಯ ಮಾಡಿದ್ದೀನಿ, ನಾನು ಹೇಳಿದ್ದೀನಿ, ಇನ್ಫಾರ್ಮ್ ಮಾಡಿದ್ದೀನಿ, ಮೇ ಬಿ ಇವಾಗ ಮದುವೆ ಆಗ್ತಿರೋ ಹುಡುಗ ಅಥವಾ ಹುಡುಗಿಗೆ ನಿನ್ನ ಬಗ್ಗೆ ಹೇಳಿದ್ದೀನಿ, ಮೇ ಬಿ ನನ್ನ ತಂದೆ ತಾಯಿಗೆ ಹೇಳಿದ್ದೀನಿ, ಆದರೆ ಅವರೆಲ್ಲ ಓಕೆ ಪರವಾಗಿಲ್ಲ ಅಂತ ಹೇಳ್ತಿದ್ದಾರೆ, ಯಾರೂ ನನಗೆ ಹೆಲ್ಪ್ ಮಾಡ್ತಾ ಇಲ್ಲ. ಈ ರೀತಿಯಾಗಿ ಈ ವ್ಯಕ್ತಿ ನಿಮ್ಮನ್ನು ಬ್ಲಾಕ್ ಮಾಡ್ತಾ ಇದ್ದಾರೆ. ಈಗ ನಿಮಗೆ ಏನು ಆ್ಯಕ್ಷನ್ ತಗೋಬೇಕು ಈ ವ್ಯಕ್ತಿ ಬಗ್ಗೆ? ಇವ್ರು ಕೆಟ್ಟವರ ಒಳ್ಳೆಯವರ? ಇಷ್ಟು ದಿನ ನನ್ನ ಜೊತೆಗೆ ತುಂಬ ಚೆನ್ನಾಗಿದ್ರು, ಆದರೆ ಈಗ ವಿಷಯದ ಬಗ್ಗೆ ಏನಾದರೂ ನೀವು ಕಂಕ್ಲೂಷನ್ನಿಗೆ ಬರಬೇಕು ಅಂದರೆ ಈ ವ್ಯಕ್ತಿಯಿಂದ ಯಾವುದೇ ರೀತಿಯ ಕ್ಲಿಯರ್ ಕ್ಲಾರಿಟಿ ಇಲ್ಲ. ಮತ್ತು ಈ ವ್ಯಕ್ತಿ ಹೇಳೋವಂಥದ್ದು ಫೋನ್ ಬಂದಾಗೆಲ್ಲ ನಾನು ತುಂಬ ಬ್ಯುಸಿ ಅಂತ. ಇದು ಸಹ ನಿಮಗೊಂದು ಥರ ಸಂಶಯ ಆಗ್ತಾ ಇದೆ. ಈ ವ್ಯಕ್ತಿ ಲೈಫಲ್ಲಿ ಬೇರೆ ಯಾರು ಬಂದಿದ್ದಾರಾ? ಈ ವ್ಯಕ್ತಿ ಮುಂಚೆ ಈ ಥರ ನನ್ನ ಹತ್ರ ಬಿಹೇವ್ ಮಾಡ್ತಾ ಇರಲಿಲ್ಲ. ಯಾಕಂದರೆ ಸಾಕಷ್ಟು ವಿಚಾರಗಳು ನಿಮ್ಮ ತಲೆಯಲ್ಲಿ ಓಡ್ತಾ ಇದೆ, because continuous ನಿಮ್ಮಿಬ್ಬರ ಮಧ್ಯೆ ಆದಂತಹ ಮನಸ್ತಾಪಗಳಿಂದ. ಈ ವ್ಯಕ್ತಿ ಪ್ರೀತಿಯಲ್ಲಿ ಮತ್ತು ಮನೆಯವರ ಮುಂದೆ ನಿಮ್ಮ ಬಗ್ಗೆ ಯಾವುದೇ ಆ್ಯಕ್ಷನ್ ತಗೋತಾ ಇಲ್ಲ. ಸೊ ಇದು ಪೈಲ್ ನಂಬರ್ 1 ನಿಮ್ಮ ರೀಡಿಂಗ್ ಆಗಿತ್ತು. ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದ್ರೆ, ಹೆಲ್ಪ್ಫುಲ್ ಆಗಿದ್ರೆ thank you. Hello pile number 2, ಯಾರು ಬ್ಲೂ ಕಲರ್ ಕ್ಯಾಂಡಲ್ನ ಚೂಸ್ ಮಾಡಿದ್ರಿ? ನೋಡೋಣ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಯಾವ ಉದ್ದೇಶ ಇದೆ, ಏನಿದೆ ಅವರ ಉದ್ದೇಶ ಪ್ರೀತಿಯಲ್ಲಿ. Page of Swords, Six of Pentacles, Knight of Wheels, Knight of Pentacles, Page of Wheels, Page of Pentacles, Page, Page ಎರಡು ಸತಿ ಬಂದು, Queen of Wands, bottom of the deck, Nine of Swords. ಈ ವ್ಯಕ್ತಿಗೆ ನಿಮ್ಮ ಪ್ರೀತಿಯಲ್ಲಿ ನಿಮ್ಮ ವಿಚಾರವಾಗಿ ರಾತ್ರಿ ಹೊತ್ತು ನಿದ್ದೆಗೆಡುವಂಥದ್ದು, ತುಂಬ ಯೋಚನೆ ಮಾಡ್ತಿರುವಂಥದ್ದು, ನಿಮ್ಮಿಂದ ಅವರಿಗೆ ಹರ್ಟ್ ಆಗಿರಬಹುದು, ಅಥವಾ ನೀವೇನಾದರೂ ಒಂದು ಡಿಸಿಷನ್ ಹೇಳಿರಬಹುದು, ಈ ಪ್ರೀತಿ ಬೇಡ ಸಾಕು ಅನ್ನುವಂಥದ್ದು, ಅಥವಾ ನಿಮ್ಮ ಮನೆಯಲ್ಲಿ ಮದುವೆಗಾಗಿ ಹುಡುಗ ಅಥವಾ ಹುಡುಗಿನ ಹುಡುಕಿದ್ದಾರೆ ಅನ್ನುವಂಥದ್ದು. ಈ ಒಂದು ವಿಷಯ ಕೇಳಿದಾಗಿಂದ ಈ ವ್ಯಕ್ತಿಗೆ ನೆಮ್ಮದಿ ಇಲ್ಲ, ಮನಸ್ಸಿಗೆ ಶಾಂತಿ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಮೇ ಬಿ ಈ ವ್ಯಕ್ತಿ ಅಥವಾ ನೀವು ಒಂದು ಒಳ್ಳೆ ಪೊಸಿಷನಲ್ಲಿದ್ದೀರಾ, ಡಿಗ್ನಿಟಿ ಅನ್ಬಹುದು ಅಥವಾ ಮರ್ಯಾದೆಗೆ ಹೆದರೋದು ಅಂತಾರಲ್ಲ ಆ ರೀತಿ. ಇಲ್ಲಿ ಎಲ್ಲ ಗೊತ್ತಿದ್ರೂ ಏನು ಆ್ಯಕ್ಷನ್ ತಗೊಳಕ್ಕಾಗ್ತಿಲ್ಲ ಆ ವ್ಯಕ್ತಿಗೆ. ನಿಮ್ಮ ಜೊತೆ ಮಾತಾಡುವಾಗ, ನಿಮ್ಮ ಜೊತೆಗಿರುವಾಗ ಅವರು ಸಂಪೂರ್ಣವಾಗಿ ಒಂದು ಚೈಲ್ಡಿಶ್ ನೇಚರಲ್ಲಿ ಅಥವಾ ಓಪನ್ ಮೈಂಡೆಡಲ್ಲಿ ಇರ್ತಾರೆ, ತುಂಬ ಫ್ರೀ ಮೈಂಡೆಡ್ ಆಗಿ ಇರ್ತಾರೆ. ಯಾವಾಗ ಅವರು ಜಾಬ್, ಕೆರಿಯರು, ಫ್ಯಾಮಿಲಿ ಅಂತ ಬಂದಾಗ ತುಂಬ ಸೀರಿಯಸ್ ಪರ್ಸನ್ ಆಗಿರ್ತಾರೆ, ಅಲ್ಲಿ ಜವಾಬ್ದಾರಿಯುತವಾದ ವ್ಯಕ್ತಿ ಆಗಿರ್ತಾರೆ. ನಿಮ್ಮ ಬಗ್ಗೆ ಅವರು ಸಾಕಷ್ಟು ಸೀಕ್ರೆಟ್ಸ್ನ ಹೋಲ್ಡ್ ಮಾಡಿದ್ದಾರೆ. ಅವರ ಜೀವನದಲ್ಲಿ ಇದ್ದಂಥ ಒಂದಷ್ಟು ಸೀಕ್ರೆಟ್ಸ್ನ ಅವರು ನಿಮ್ಗೆ ಇದುವರೆಗೂ ಹೇಳಿಲ್ಲ. ಇದರಿಂದ ಏನಾಗ್ತಿದೆ, ಮೇ ಬಿ ಲವ್ ಆದಮೇಲೆ ಗೊತ್ತಾಯಿತು ನಿಮಗೆ ಅವ್ರಿಗೆ ಮದುವೆ ಆಗಿದೆ ಅಂತ, ಅಥವಾ ಈಗ ಮೇ ಬಿ ನಿಮಗೆ ಗೊತ್ತಿಲ್ಲದೆ ಅವ್ರ ಲೈಫಲ್ಲಿ ಮದುವೆ ಆಗಿರಬಹುದು, ಅಥವಾ ಅವರ ಎಕ್ಸ್ ವಾಪಸ್ ಬಂದಿರಬಹುದು. There is a chances. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ, ನಾನು ಡಿವೋರ್ಸ್ ತೊಗೊಂಡಿದ್ದೀನಿ ಅಂತ ಹೇಳಿದ್ದಾರೆ, ಅಥವಾ ಅಲ್ಲಿ ಕ್ಲಿಯರ್ ಆಗಿಲ್ಲ. ಈ ವ್ಯಕ್ತಿಯ ಇನ್ವೆಸ್ಟ್ಮೆಂಟ್ ಏನಿತ್ತು ಅಥವಾ ಹಣಕಾಸಿನ ವಿಚಾರದಲ್ಲಿ ಆ ವ್ಯಕ್ತಿನೂ ಇನ್ವಾಲ್ವ್ ಆಗಿದ್ರು, ಹಾಗಾಗಿ ಅದು ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಿದೆ ಈಗ ಅವರ ಜೀವನದಲ್ಲಿ. ಈ ವ್ಯಕ್ತಿ ನಿಮ್ಮ ಪ್ರೀತಿನ ಕಳ್ಕೊಳ್ಳೋದಕ್ಕಿಂತ ನಿಮ್ಮ ಜೊತೆಗೆ ಮಾತು ಬಿಟ್ಟರೆ ಅವ್ರಿಗೆ ಇರೋಕ್ಕಾಗೋದಿಲ್ಲ, ನಿಮ್ಮನ್ನು ನೋಡಿಲ್ಲ ಅಂದರೆ ಅವ್ರಿಗೆ ಇರೋಕ್ಕಾಗೋದಿಲ್ಲ, ನಿಮ್ಮ ಜೊತೆಗೆ ಮಾತಾಡಿಲ್ಲ ಅಂದರೆ ಇರೋಕ್ಕಾಗೋದಿಲ್ಲ. ಪದೇ ಪದೇ ಅವ್ರು ಹೇಳ್ತಾರೆ, ನಿನ್ನನ್ನು ನಾನು <clears throat> ನಿನ್ನ ಸೌಂದರ್ಯನ ನೋಡಿ ಅಥವಾ ನೀನು ತುಂಬ ಚೆನ್ನಾಗಿದೆಯಾ ಅಂತ ನಾನು ನಿನ್ನ ಪ್ರೀತಿ ಮಾಡಲಿಲ್ಲ, ಬದಲಿಗೆ ನಿನ್ನಲ್ಲಿರುವಂತಹ ಪ್ರೌಢತೆ ಅಥವಾ ನಿನ್ನಲ್ಲಿರುವಂಥ ಮೆಚ್ಯೂರಿಟಿ, ನೀನು ನನ್ನ ಅರ್ಥ ಮಾಡ್ಕೊಂಡಂಥ ರೀತಿ, ನೀನು ನನ್ನ ಟೇಕ್ ಕೇರ್ ಮಾಡಿದ ರೀತಿ, ಇದೆಲ್ಲ ನನಗೆ ಪ್ರೀತಿಯಲ್ಲಿ ನಿನ್ನನ್ನು ಚೂಸ್ ಮಾಡೋದಕ್ಕೆ ಹೆಲ್ಪ್ ಆಯಿತು. ನೀನು ಸಿಕ್ಕಿದ ಮೇಲೇ ನನ್ನ ಪ್ರೀತಿಯ ಭಾವನೆಗಳು ಬದಲಾಗಿದ್ದು. ಇದಕ್ಕೆ ಮುಂಚೆ ನಾನು ಈ ಥರ ಇರಲಿಲ್ಲ, ನೀನು ನನ್ನನ್ನು ತುಂಬ ಬದಲಾಯಿಸಿದೀಯಾ, thank you ಅಂತ ಹೇಳ್ತಿದ್ದಾರೆ. ಈ ವ್ಯಕ್ತಿಗೆ ಅವರ ಜೀವನದಲ್ಲಿ ಆಗ್ತಾ ಇರುವಂಥದ್ದನ್ನು ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ಪೇಜ್ 2 ಸತಿ ಬಂದಿದೆ. ಇದನ್ನು ಕಂಟ್ರೋಲ್ ಮಾಡೋಕ್ಕೆ ಹೋದರೆ ಫೈನಾನ್ಷಿಯಲ್ ಎಫೆಕ್ಟ್ ಆಗುತ್ತೆ, ಫೈನಾನ್ಷಿಯಲ್ ಕಂಟ್ರೋಲ್ ಮಾಡಿದ್ರೆ ಫ್ಯಾಮಿಲಿಯಿಂದ ಎಫೆಕ್ಟ್ ಆಗುತ್ತೆ. ಇದೆಲ್ಲ ಆದರೆ ಅವರಿಗೆ ಟ್ರಾವೆಲಿಂಗ್ ಇರಬಹುದು, ಅಥವಾ ನೀವಿಬ್ಬರು ಬೇರೆ ಬೇರೆ ಊರಲ್ಲಿ ಇರಬಹುದು, ನಿಮ್ಮನ್ನು ಮೀಟ್ ಮಾಡೋದಕ್ಕೆ ಅವರು ಟ್ರಾವೆಲ್ ಮಾಡ್ಬೇಕನ್ಸುತ್ತೆ. ಕೆಲವೊಂದು ಸತಿ ಇಲ್ಲಿ ಏನಾಗಿದೆ ಅಂದರೆ ಕಂಪ್ಲೀಟ್ಲಿ ನಿಮ್ಮ ಮೇಲೆ ಡಿಪೆಂಡ್ ಆಗಿದೆ. ನೀವು ಡಿವೋರ್ಸ್ ತೊಗೊಂಡ್ರೆ ಅವ್ರು ನಿಮ್ಮನ್ನು ಮದುವೆ ಆಗುವಂಥದ್ದು, ಅಥವಾ ಅವ್ರು ಆಲ್ರೆಡಿ ಡಿವೋರ್ಸ್ ತೊಗೊಂಡಿದ್ದಾರೆ, ನಿಮ್ಮ ವಿಷಯಕ್ಕಾಗಿ ನಿಮ್ಮ ಆನ್ಸರ್ಗಾಗಿ ವೆಯ್ಟ್ ಮಾಡ್ತಿದ್ದಾರೆ ಫಾರ್ ಅ ಮ್ಯಾರೇಜ್, ಈ ಥರನೂ ಇದೆ. ಇಲ್ಲಿ ಕಂಪ್ಲೀಟ್ಲಿ ನಿಮ್ಮ ಡಿಸಿಷನ್ ಮೇಲೆ ಡಿಪೆಂಡ್ ಆಗಿದೆ. ಇನ್ನು ಕೆಲವೊಂದು ಕೇಸಲ್ಲಿ ಅವರು ದೇವಸ್ಥಾನದಲ್ಲಿ ನಿಮಗೆ ತಾಳಿ ಕಟ್ಟಿರುವಂಥದ್ದು, ಅಥವಾ ನಾನು ನಿನ್ನ ಜೊತೆಗೆ ಇರ್ತೀನಿ ಅಂತ ಪ್ರಾಮಿಸ್ ಮಾಡಿರುವಂಥದ್ದು, ಈ ಥರದ ಬದಲಾವಣೆಗಳು ಇದೆ. ಬಟ್ ಈ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಕೊನೆವರೆಗೂ ಇರ್ತಾರಾ ಅಂತಂದರೆ ಎಸ್, ಇರ್ತಾರೆ. ಇದು ಪೈಲ್ ನಂಬರ್ 2 ನಿಮ್ಮ ರೀಡಿಂಗ್ ಆಗಿತ್ತು. ಇದರಿಂದ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದ್ರೆ, ಹೆಲ್ಪ್ಫುಲ್ ಆಗಿದ್ದರೆ ನನ್ನ ವಿಡಿಯೋನ ಲೈಕ್ ಮಾಡಿ. Thank you, all the best.